ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ನಾನಿವತ್ತು ಸ್ವಲ್ಪ ಬಂಗುಡೆಯ ಉಪ್ಪಿನಕಾಯನ್ನು ಮಾಡ್ತಾ ಇದ್ದೇನೆ. ಅದನ್ನು ಯಾವ ರೀತಿ ಮಾಡಿದೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ, ಅದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ರೆಡಿ ಮಾಡೋಣ. ಈಗ ಬಂಗುಡೆ ಸೀಸನ್ ಆದ್ದರಿಂದ ತುಂಬ ಬಂಗುಡೆ ತೊಗೊಂಡು ಬಂದಿದ್ದಾರೆ ಬಂದರಿಂದ ಅದರಿಂದ ನಾನೊಂದು ಹತ್ತು ಬಂಗುಡೆಯನ್ನು ತೆಗೆದು ಪಿಕ್ಕಲನ್ನು ಮಾಡ್ತಾ ಇದ್ದೇನೆ. ಬಂಗುಡೆ ಉಪ್ಪಿನಕಾಯಿ ತುಂಬ ಟೇಸ್ಟ್ ಆಗ್ತದೆ. ಆದ ಕಾರಣ ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಬಂಗುಡೆಯನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಆದ ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಇಡ್ತಾ ಇದ್ದೇನೆ. ನೆಕ್ಸ್ಟ್ ಉಪ್ಪಿನಕಾಯಿಗೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮೆಣಸು, ಕರಿಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡೋಣ. ಇದು ಉಪ್ಪಿನಕಾಯಿಗೆ ಸಣ್ಣ ಜಾತಿಯ ಬೆಳ್ಳುಳ್ಳಿ ಇದ್ದರೆ ಒಳ್ಳೆಯದು. ಇದನ್ನು ಸಿಪ್ಪೆ ತೆಗೆದು ರೆಡಿ ಮಾಡಿಕೊಳ್ಳೋಣ. ನಂತರ ಕಾಯಿ ಮೆಣಸು, ಒಂದು ಕಪ್ನಷ್ಟು ಕಾಯಿ ಮೆಣಸು, ಒಂದು ಕಪ್ನಷ್ಟು ಬೆಳ್ಳುಳ್ಳಿ ಹಾಗೂ ಅರ್ಧ ಕಪ್ನಷ್ಟು ಶುಂಠಿಯನ್ನು ನಾನು ರೆಡಿ ಮಾಡಿಟ್ಟುಕೊಂಡಿದ್ದೇನೆ. ಶುಂಠಿ, ಕಾಯಿ ಮೆಣಸು ಹಾಗೂ ಬೆಳ್ಳುಳ್ಳಿಯನ್ನೆಲ್ಲ ಆದಷ್ಟು ಸಣ್ಣದಾಗಿ ಕಟ್ ಮಾಡಿದರೆ ಒಳ್ಳೆಯದು. ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕಿದೆ ಆದ ಕಾರಣ. ಉಪ್ಪಿನಕಾಯಿಗೆ ಈ ಸಣ್ಣ ಜಾತಿಯ ಕರಿಬೇವಿನ ಸೊಪ್ಪಿದ್ರೆ ಒಳ್ಳೆಯದು. ಇದಕ್ಕೆ ಪರಿಮಳ ಸ್ವಲ್ಪ ಜಾಸ್ತಿ. ಮೊದಲಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಮೆಂತ್ಯವನ್ನು ಫ್ರೈ ಮಾಡ್ತಾ ಇದ್ದೇನೆ. ಡ್ರೈ ಆಗಿ ರೋಸ್ಟ್ ಮಾಡೋದು. ಇದು ಗೋಲ್ಡನ್ ಬ್ರೌನ್ ಕಲರ್ ಆಗುವವರೆಗೆ ಫ್ರೈ ಮಾಡಿ ಇದನ್ನು ಈಗ ಪೌಡರ್ ಮಾಡಬೇಕು. ಅದಕ್ಕೆ ನಾನು ಈ ಸಣ್ಣ ಕಲ್ಲಿನಲ್ಲಿ ಹಾಕಿ ಪೌಡರ್ ಮಾಡ್ತಾ ಇದ್ದೇನೆ. ಮೆಂತ್ಯ ಉಪ್ಪಿನಕಾಯಿಗೆ ಸ್ವಲ್ಪ ಬೇಕಾಗುವುದು, ಅದಕ್ಕೆ ನಾನು ಇದರಲ್ಲಿ ಪೌಡರ್ ಮಾಡಿದ್ದೇನೆ. ನೆಕ್ಸ್ಟ್ ಒಂದು ಈ ಕಪ್ನಲ್ಲಿ ಒಂದು ಕಪ್ನಷ್ಟು ವಿನೆಗರ್ ಹಾಗೂ ಅರ್ಧ ಕಪ್ನಷ್ಟು ನೀರನ್ನು ಒಂದು ಬೌಲಲ್ಲಿ ಚೆನ್ನಾಗಿ ಕುದಿಸುವುದು. ಈ ನೀರನ್ನು ಕುದಿಸುವಾಗ ಒಂದು ಸ್ಪೂನ್ನಷ್ಟು ಉಪ್ಪು ಹಾಗೂ ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಕ್ಕರೆಯನ್ನು ಹಾಕುವುದು. ಹಾಕಿ ಚೆನ್ನಾಗಿ ಕುದಿಸಿ ತಣಿಯಲಿಡೋಣ. ನಂತರ ಈ ಬಂಗುಡೆಯನ್ನು ಎರಡು ಸಲ ಚೆನ್ನಾಗಿ ತೊಳೆದು ಅದಕ್ಕೆ ಮೂರು ಟೇಬಲ್ ಸ್ಪೂನ್ನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಸ್ವಲ್ಪ ಅರಶಿನ ಪುಡಿ ಹಾಗೂ ಅರ್ಧ ಕಪ್ನಷ್ಟು ವಿನೆಗರ್ ಹಾಗೂ ಸ್ವಲ್ಪ ಕಬಾಬ್ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೇನೆ ನಾನು. ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡುವುದು.
ನಾವು ಡೈಲಿ ಮೀನನ್ನು ಯಾವ ರೀತಿ ಮ್ಯಾರಿನೇಟ್ ಆಗಲು ಬಿಡುತ್ತೇವೆ ಅದೇ ರೀತಿ ಇದಕ್ಕೆ ಕೂಡ ಮಸಾಲನ್ನು ಸೇರಿಸಿ ಇಡುವುದು. ಒಂದು ಅರ್ಧ ಗಂಟೆ ಇಟ್ಟ ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡುವುದು. ನಾನಿದನ್ನು ಪಾಮ್ ಆಯಿಲಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಉಪ್ಪಿನಕಾಯಿ ಮಾಡುವ ಪಾತ್ರೆಯಲ್ಲೇ ಫ್ರೈ ಮಾಡಿದರೆ ಆಗ್ತದೆ, ಇಲ್ಲದಿದ್ದರೆ ಈ ರೀತಿ ಫ್ರೈ ಮಾಡಿದರೆ ಒಳ್ಳೆಯದು. ಇದರಲ್ಲಿ ಮಸಾಲೆ ಎಲ್ಲ ಸರಿಯಾಗಿ ಹಿಡಿದುಕೊಳ್ಳುವುದು. ಬಂಗುಡೆಯನ್ನು ಎರಡು ಸೈಡಲ್ಲಿ ಕೂಡ ಚೆನ್ನಾಗಿ ಫ್ರೈ ಮಾಡಿ ನಂತರ ಒಂದು ಸೈಡಲ್ಲಿ ಇಡೋಣ. ನಾನು ಉಪ್ಪಿನಕಾಯಿಗೆ ಹತ್ತು ಬಂಗುಡೆಯನ್ನು ತಗೊಂಡಿದ್ದೇನೆ. ಫ್ರೈ ಮಾಡಿದ ಮೀನನ್ನು ಈಗ ಕ್ಲೀನ್ ಮಾಡಿ ಅದರ ಮುಳ್ಳನ್ನೆಲ್ಲ ತೆಗೆದು ರೆಡಿ ಮಾಡಿಡೋಣ. ಬಂಗುಡೆ ಮೀನನ್ನು ಕಟ್ ಮಾಡುವಾಗಲೇ ಅದಕ್ಕೆ ಬರೆ ಎಳೆದರೆ ಇದನ್ನು ಈ ರೀತಿ ಕ್ಲೀನ್ ಮಾಡಲಿಕ್ಕೆ ಸುಲಭ ಆಗುವುದು, ನನಗೆ ನೆನಪಾಗಲಿಲ್ಲ. ಎಲ್ಲ ಮೀನನ್ನು ಇದೇ ರೀತಿ ಕ್ಲೀನ್ ಮಾಡಿ ರೆಡಿ ಮಾಡಿ ಮುಳ್ಳನ್ನೆಲ್ಲ ಕ್ಲೀನ್ ಮಾಡಿ ತೆಗೆಯುವುದು. ಈ ಮಸಾಲಕ್ಕೆ ಕಬಾಬ್ ಪೌಡರ್ ಬೇಕು ಅಂತಲೇ ಇಲ್ಲ, ಬೇಡ ಅಂತಾದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಆದರೆ ಹಾಕಿದರೆ ತುಂಬ ರುಚಿಯಾಗಿರ್ತದೆ, ಆದ ಕಾರಣ ನಾನು ಹಾಕಿದ್ದೇನೆ. ನೆಕ್ಸ್ಟ್ ಉಪ್ಪಿನಕಾಯಿ ಮಾಡಲಿಕ್ಕೆ ಒಂದು ದಪ್ಪ ತಳದ ಪಾತ್ರೆ ನಾನು ತಗೊಂಡಿದ್ದೇನೆ. ಇದರಲ್ಲಿ ಪಾಮ್ ಆಯಿಲನ್ನು ಹಾಕಿ ಅದರಲ್ಲಿ ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಸಾಧಾರಣ ಬಾಡಿಕೊಂಡು ಬರುವಾಗ ಅದಕ್ಕೆ ಶುಂಠಿಯನ್ನು ಸೇರಿಸುವುದು. ಒಂದು ಕಪ್ ಬೆಳ್ಳುಳ್ಳಿ ಹಾಗೂ ಅರ್ಧ ಕಪ್ನಷ್ಟು ಬೆಳ್ಳುಳ್ಳಿಯನ್ನು ಸೇರಿಸಿದ್ದೇನೆ. ಹಾಗೂ ಒಂದು ಕಪ್ನಷ್ಟು ಕಾಯಿ ಮೆಣಸನ್ನು ಸಪೂರಕ್ಕೆ ಕೊಚ್ಚಿಕೊಂಡಿದ್ದೆ, ಅದನ್ನು ಕೂಡ ಇವಾಗ ಇದಕ್ಕೆ ಸೇರಿಸಿ ಚೆನ್ನಾಗಿ ಬಾಡಿಸುವುದು. ನಂತರ ಕ್ಲೀನ್ ಮಾಡಿಟ್ಟುಕೊಂಡ ಕರಿಬೇವಿನ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸುವುದು. ಇದು ಫ್ರೈ ಆಗಲು ತುಂಬ ಹೊತ್ತು ಬೇಕಾಗುವುದು. ಎಣ್ಣೆ ನಾನು ಸ್ವಲ್ಪ ಕಡಿಮೆ ಆಗಿದೆ ಇದಕ್ಕೆ ಹಾಕಿದ್ದು, ಬೇಕಾದಲ್ಲಿ ಇದಕ್ಕೆ ಇನ್ನು ಕೂಡ ಎಣ್ಣೆಯನ್ನು ಸೇರಿಸಬಹುದು. ಇವಾಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಸೇರಿಸಿದ್ದೇನೆ. ಖಾರ ಜಾಸ್ತಿ ಬೇಕಾದಲ್ಲಿ ಇದಕ್ಕೆ ಪೆಪ್ಪರ್ ಪೌಡರನ್ನು ಸೇರಿಸಬಹುದು. ಹಾಗೂ ಪುಡಿ ಮಾಡಿಟ್ಟುಕೊಂಡ ಮೆಂತ್ಯದ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೇನೆ ಒಂದು ಸ್ಪೂನ್ನಷ್ಟು. ಹಾಗೂ ಬಿಸಿ ಮಾಡಿ ತಣೆಯಲ್ಲಿಟ್ಟ ವಿನೆಗರ್ ಹಾಗೂ ನೀರನ್ನು ಕುದಿಸಿಟ್ಟುಕೊಂಡಿದ್ದೆಲ್ಲ ಅದನ್ನು ಕೂಡ ಎಲ್ಲವನ್ನು ಸೇರಿಸಿದ್ದೇನೆ. ಸ್ವಲ್ಪ ಇಂಗು ಹಾಗೂ ಈ ನೀರನ್ನು ಸೇರಿಸಿ ಚೆನ್ನಾಗಿ ಕೈಯಾಡಿಸ್ತಾ ಇರುವುದು. ಇದಕ್ಕೆ ಉಪ್ಪು ಸಾಕಾಗಲಿಲ್ಲ, ಆದ ಕಾರಣ ನಾನು ಇವಾಗ ಎರಡು ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಅರ್ಧ ಸ್ಪೂನ್ನಷ್ಟು ಟರ್ಮರಿಕ್ ಪೌಡ್ರನ್ನು ಕೂಡ ಸೇರಿಸುವುದು.
ಇದಕ್ಕೆ ಉಪ್ಪು, ಖಾರ, ಹುಳಿ ಬೇಕಾದಲ್ಲಿ ಇವಾಗ ಇದಕ್ಕೆ ಸೇರಿಸ್ಬೋದು. ನೆಕ್ಸ್ಟ್ ರೆಡಿ ಮಾಡಿಟ್ಟುಕೊಂಡ ಕ್ಲೀನ್ ಮಾಡಿದ ಈ ಮೀನನ್ನು ಇದಕ್ಕೆ ಸೇರಿಸುವುದು. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡುವುದು. ತುಂಬ ಸಮಯಕ್ಕೆ ಇಡುವ ಉಪ್ಪಿನಕಾಯಿ ಆದರೆ ಜಾಸ್ತಿ ಎಣ್ಣೆಯನ್ನು ಹಾಕುವುದು ಒಳ್ಳೆಯದು. ಯಾಕೆಂದರೆ ಈ ಉಪ್ಪಿನಕಾಯಿಯ ಮೇಲೆ ನಿಲ್ಲಬೇಕು ಎಣ್ಣೆ. ಆ ಉಪ್ಪಿನಕಾಯಿ ತುಂಬ ಸಮಯದವರೆಗೆ ಬಾಳಿಗೆ ಬರುವುದು. ನಮಗೆ ನಾಲ್ಕೇ ದಿನದಲ್ಲಿ ಇದು ಖಾಲಿಯಾಗುವುದು. ಆದ ಕಾರಣ ನಾನು ಜಾಸ್ತಿ ಎಣ್ಣೆಯನ್ನು ಹಾಕಲಿಲ್ಲ. ರುಚಿಯಾದ ಬಂಗುಡೆ ಮೀನಿನ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಕೂಡ ಈ ಬಂಗುಡೆ ಸೀಸನ್ನಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಈ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗುವವರೆಗೂ ಬಾಯ್.